ನೋಡ್ತಾ ಇರ್ಬೋದು ಯಾವ ರೀತಿ I A L bio ಕಿಟ್ನ use ಮಾಡಿದ್ದಾರೆ ಅಂತ ಹೇಳಿ. ಅದ್ರ ಜೊತೆಗೆ ಎಮ್ ಎಕ್ಸ್ ತರ್ಟೀನ್ ಹಾಕಿದ್ದಾರೆ. ಬಯೋ ಕಿಟ್ಟಲ್ಲಿ ಏನೆಲ್ಲ ಇರ್ತದೆ ಅಂದರೆ, ಇಲ್ಲೇ ನೋಡಿ ಆರು ಬಾಟ್ಲು ಕಾಣ್ತಾ ಇದ್ದಾವೆ. ಆರು ಬಾಟ್ಲಲ್ಲಿ ಟ್ರೈಕೋಡರ್ಮಾ, ಸುಡೋಮೊನಾಸ್, ಬ್ಯಾಸಿಲಸ್, ವರ್ಟಿಸಿಲಿಯಮ್ಮು ಮತ್ತು A M C liquid all all microbial consortia, bacillus, ಈ ಥರ ಆರು ಕಲ್ಚರ್ ಇರ್ತವೆ. ಫಾರ್ಮರ್ಸು ಈ ಒಂದು ಶುಂಠಿಗೆ ಇವನ್ನ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಬಂದಿದ್ದಾರೆ. One time, two times, three times spray ಮಾಡ್ಕೊಬೇಕಾಗ್ತದೆ ರೆಗ್ಯುಲರಾಗಿ. ನೋಡ್ತಿರ್ಬೋದು ಶುಂಠಿ ಎಷ್ಟು ಹೆಲ್ತಿಯಾಗಿದೆ, ಹಾಂ ಹೇಗೆಲ್ಲ ಇದೆ ಅಂಥೇಳಿ. ಇವನ್ ಒಂದೇ ಒಂದು ಕಾಯಿಲೆನೂ ಬರೋಕ್ಕೆ ಬಿಡಲ್ಲ ಈ ಬಯೋಕಿಟ್ಟು. ಭೂಮಿಯಲ್ಲಿ ಇದ್ರ ಕೆಲಸನ ಸ್ಟಾರ್ಟ್ ಮಾಡ್ತಾ ಹೋಗ್ತದೆ, ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ಯಾವ ರೀತಿ ನೋಡ್ಬೋದು ಇಲ್ಲಿ ಗೆಡ್ಡೆ ಆಗಿರ್ಬೋದು ಎಷ್ಟು ಹೆಲ್ತಿಯಾಗಿದ್ದಾವೆ ಅಂಥೇಳಿ. ನೋಡಿ ಇಲ್ಲಿ ಎಷ್ಟು ಕ್ಲೀನಾಗಿ ಹೆಲ್ತಿಯಾಗಿ ಬಂದಿದೆ. ರೆಗ್ಯುಲರಾಗಿ ನೀವು ಇದು ಮಾಡಿದ್ದಾದಲ್ಲಿ ಇವನ್ ಒಂದೇ ಒಂದು ಬಡ್ಡೆಯನ್ನು ಕೂಡ ನಿಮಗೆ ಕಾಯಿಲೆ ಬರೋಕ್ಕೆ ಬಿಡಲ್ಲ. ಇದು ಬಯೋಕಿಟ್ಟು ರೆಗ್ಯುಲರಾಗಿ ತ್ರೀ ಟೈಮ್ಸ್ ಸ್ಪ್ರೇ ಮಾಡ್ಕೊಬೇಕಾಗ್ತದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬುಡ ಹೊಡಿತಿರೋದಾಗಿರ್ಬೋದು, ಮರಿಗಳು ಬರ್ತಿರೋದಾಗಿರ್ಬೋದು, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ. ಮತ್ತು ನಾವು ಏನೇ ಹೇಳಿದರೂ ಕೂಡ ಫಾರ್ಮರ್ಸು ಯೂಸ್ ಮಾಡಿರೋ ಫಾರ್ಮರ್ಸ್ ಡಾಟಾ ಬೇಸ್ ನೀವು ತಗೊಬೇಕು. ಯೂಸ್ ಮಾಡಿರೋ ಫಾರ್ಮರ್ಸು I A L ಯಾರು ಯೂಸ್ ಮಾಡಿರ್ತಾರಲ್ಲ ಅವ್ರದ್ದು ಕೇಳಬೇಕು, ನೀವು ತಿಳ್ಕೊಬೇಕು ಪ್ರಾಡಕ್ಟ್ ಹೆಂಗೆ ಕೆಲಸ ಮಾಡ್ತಿದ್ದಾವೆ ಅಂತೆಲ್ಲ. ಭಾಳ ಹೆಲ್ತಿಯಾಗಿ ಪ್ಲ್ಯಾಂಟ್ಸು ಬರ್ತಿದೆ, ಚೆನ್ನಾಗಿದ್ದಾವೆ, ನೀವು ಕೂಡ ಯೂಸ್ ಮಾಡ್ಬೋದು.